ನೋಡಿ, ನಿನ್ನೆ ಇಷ್ಟೊತ್ತಿಗೆ ಹಲವು ಕಡೆಯಲ್ಲಿ ಹಲವು ಅಧಿಕಾರಿಗಳ ಮನೆ ಮೇಲೆ ಇಡಿ ದಾಳಿ ಆಗಿತ್ತು. ಇವತ್ತು ಬೆಳಗ್ಗೆನೆ ಲೋಕ ದಾಳಿ ಆಗಿದೆ. ಸುಮಾರು 9 ಜಿಲ್ಲೆಗಳಲ್ಲಿ ಬೆಳ್ಳಂ ಬೆಳಗ್ಗೆನೆ ಲೋಕ ರೇಡ್ ಆಗಿದೆ. ನಿನ್ನೆ ಎಲ್ಲ ED raid, ED raid, ED raid ಅಂತ ಹೇಳ್ತಾ ಇದ್ವಿ. ಆ ಇಡಿ ರೇಡ್ ಇನ್ನೂ ಮುಗ್ದೇ ಇಲ್ಲ. ಕೆಲವು ಮನೇಲಿ ಇನ್ನೂ ಪರಿಶೀಲನೆ ಆಗ್ತಾ ಇದೆ, ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಬೆಳ್ಳಂ ಬೆಳಗ್ಗೆನೆ ಲೋಕಾಯುಕ್ತ ದಾಳಿ ಆಗಿದೆ. ಸುಮಾರು 9 ಜಿಲ್ಲೆಗಳು, bengaluru, hassana, mysuru, ಮಂಡ್ಯ, ಕಲಬುರಗಿ ಹಲವು ಕಡೆಯಲ್ಲಿ ಏಕಕಾಲಕ್ಕೆ ಅಧಿಕಾರಿಗಳ ನಿವಾಸದ ಮೇಲೆ ಲೋಕ ರೇಡ್ ಆಗಿದೆ. ಮಹತ್ವದ ದಾಖಲೆಗಳ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಆರೋಪದಲ್ಲಿ ಅಧಿಕಾರಿಗಳಿಗೆ ಶಾಕ್ ಅನ್ನ ನೀಡಲಾಗ್ತಾ ಇದೆ. ಲೋಕ ರೇಡ್ ಆಗಿರುವಂತದ್ದು ಇವತ್ತು ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಈ ಒಂದು ರೇಡ್ ಆಗಿದೆ. ಯಾರೆಲ್ಲರೂ ಆದಾಯಕ್ಕೂ ಮೀರಿದ ಆಸ್ತಿ ಗಳಿಕೆಯನ್ನ ಮಾಡಿದ್ದಾರೋ, ಆ ಅಧಿಕಾರಿಗಳ ಮೇಲೆ ಆರೋಪಗಳಿತ್ತೋ ಅವರೆಲ್ಲರ ನಿವಾಸದ ಮೇಲೆ, ಕಚೇರಿಯ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಕೆಲವೊಂದಷ್ಟು ಮನೆಗಳಲ್ಲಿ ಮಹತ್ವದ ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬರೀ ಲಂಚ ತಗೋಬೇಡಿ, ಕೆಲಸ ಮಾಡಿ, ಸಂಬಳ ತಗೊಂಡು ಕೆಲಸ ಮಾಡಿ ಅಂತ ಹೇಳಲಾಗ್ತಿತ್ತು. ಅದಕ್ಕೆ ಅಂತಾನೆ ಈ ಕಾನೂನುಗಳು, ಈ ಇಲಾಖೆಗಳು ಎಲ್ಲ ಇದ್ರೂ ಕೆಲವು ಅಧಿಕಾರಿಗಳು ಸಂಬಳ ಹೊರತುಪಡಿಸಿ ಗಿಂಬಳ ತಗೊಂಡು ಆರಾಮಾಗಿ ಚೆನ್ನಾಗಿ ಕೂಲಾಗಿ ಬಂಗ್ಲೆ, ಬಂಗಾರ, ಬಟ್ಟೆ, ಬೆಳ್ಳಿ ಅಂತೆಲ್ಲ ಆಸ್ತಿ ಗಳಿಕೆ ಮಾಡ್ಕೊಂಡಿದ್ರು. ಯಾರ್ಯಾರು ಈ ಥರ ಎಲ್ಲ ಮಾಡಿದ್ರು ಅವ್ರಿಗೆಲ್ರಿಗೂ ಶಾಕ್. ಇವತ್ತು ಸುಮಾರು 9 ಜಿಲ್ಲೆಗಳಲ್ಲಿ ಯಾರೆಲ್ಲ ಭ್ರಷ್ಟ ಅಧಿಕಾರಿಗಳು ಅಂತ ಕರೆಸ್ಕೊಳ್ತಾ ಇದ್ರು, ಭ್ರಷ್ಟ ಅಧಿಕಾರಿಗಳು ಅಂತ ಆರೋಪಗಳಿತ್ತು, ಇವರುಗಳ ನಿವಾಸದ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಇವರ ತೋಟದ ಮನೆ, ಇವರ ಸಿಟಿ ಮನೆ, ಇವರ ಕಚೇರಿ, ಇವರ ಆಪ್ತರ ಮನೆ, ಇದೆಲ್ಲದ್ರ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಸೊ ಏನೇನು ವಶಕ್ಕೆ ಪಡ್ಕೊಂಡಿದ್ದಾರೆ, ಎಲ್ಲಾದ್ರೂ ದುಡ್ಡು ಬಚ್ಚಿಟ್ಟಿದ್ದು ಸಿಕ್ಕಿದ್ಯಾ, ಎಷ್ಟು ಬಂಗಾರ, ಎಷ್ಟು ಕೆಜಿ ಬಂಗಾರ, ಎಷ್ಟು ಕೆಜಿ ಬೆಳ್ಳಿ ಎಲ್ಲಾದ್ರೂ ಸಿಕ್ಕಿದ್ಯಾ? ಇದು ಕುತೂಹಲ. ಯಾಕಂದ್ರೆ ಪ್ರತಿ ಬಾರಿ ರೇಡ್ ಆದಾಗ್ಲೂ ಸಾಮಾನ್ಯ ಜನರು ನಮ್ಮಂತವ್ರು ನಿಮ್ಮಂಥವ್ರು ಶಾಕ್ ಆಗ್ತಾರೆ. ಓ, 1.5 ಕೆಜಿ ಬಂಗಾರ ಸಿಕ್ತಂತೆ, ಆ ಮರದಲ್ಲಿ ದುಡ್ಡು ನೇತಾಡ್ತಾ ಇತ್ತಂತೆ, ಬಾತ್ರೂಮಲ್ಲಿ ಸಿಕ್ತಂತೆ, ಬೆಡ್ ಕೆಳಗೆ ಸಿಕ್ತಂತೆ, ಅಷ್ಟಿಷ್ಟು ಬಂಗಾರ ಇರ್ಲಿಲ್ವಂತೆ. ಇದೆಲ್ಲ ನಾರ್ಮಲ್ ನಮಗೆ ನಿಮಗೆ ಎಲ್ಲ. ಯಾವಾಗಲೂ ರೇಡ್ ಆದಾಗ ಈ ಥರದ್ದೆಲ್ಲ ನಾವು ನೋಡ್ತಾ ಇರ್ತೀವಿ. ಸೊ ಅದೇ ಥರ ಈ ಬಾರಿ 9 ಜಿಲ್ಲೆಗಳಲ್ಲಿ ಅನೇಕ ಅಧಿಕಾರಿಗಳ ಮನೆ ಮೇಲೆ, ಕಚೇರಿ ಮೇಲೆ ರೇಡ್ ಆಗಿರೋದ್ರಿಂದ ಮಹತ್ವದ ದಾಖಲೆಗಳು ಸಿಕ್ಕಿದ್ಯಾ ಅಥವಾ ಅತ್ಯಮೂಲ್ಯವಾದಂಥ ವಸ್ತುಗಳಿಗೆ ಏನಾದರೂ ಸಿಕ್ಕಿದ್ಯಾ, ಇದೆಲ್ಲವೂ ಕೂಡ ಬಹಳ ಕುತೂಹಲ ಕಾರಣವಾಗ್ತಾ ಇದೆ. ಇಲ್ಲಿವರೆಗೂ ಏನೇನು ವಶಕ್ಕೆ ಪಡ್ಕೊಂಡಿದ್ದಾರೆ, ಏನೇನು ಪರಿಶೀಲನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗಿಲ್ಲ. ಆದ್ರೆ ಬೆಳ್ಳಂ ಬೆಳಗ್ಗೆನೆ ದಾಳಿ ಮಾಡಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. bengaluru, hassana, mysuru, ಮಂಡ್ಯ ಮತ್ತು ಕಲಬುರಗಿ ಹೀಗೆ ಅನೇಕ ಕಡೆಯಲ್ಲಿ ಅನೇಕ ಭ್ರಷ್ಟ ಅಧಿಕಾರಿಗಳು ಅಂತ ಕರೆಸ್ಕೊಳ್ತಿದ್ದವರ ಮನೆ ಮತ್ತು ಕಚೇರಿ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಗ್ರೇಡ್ 1 ಅಧಿಕಾರಿಗಳಿಂದ ಹಿಡಿದು ಗ್ರೇಡ್ 3ವರೆಗೂ ಕೂಡ ಯಾರ್ಯಾರು ಇದ್ರೂ ಭ್ರಷ್ಟ ಅಧಿಕಾರಿಗಳು ಅಂತ ಕರೆಸ್ಕೊಳ್ತಾ ಇದ್ರು. ಇವ್ರ ಮೇಲೆ ಸಾಕಷ್ಟು ಆರೋಪಗಳಿರತ್ತೆ. ಸಾರ್ವಜನಿಕರು ಕೆಲವೊಂದು ಅಧಿಕಾರಿಗಳ ಬಗ್ಗೆ ಮಾಹಿತಿಯನ್ನ ಹೇಳ್ಕೊಂಡಿರ್ತಾರೆ, ಹಿಂಗಿಂಗೆ ಲಂಚ ಕೇಳ್ತಾರೆ ಅಂತೆಲ್ಲ. ಅವ್ರುಗಳ ನಿವಾಸದ ಮೇಲೆ ದಾಳಿ ಮಾಡಲಾಗಿದೆ.